ಇನ್ನೊಂದು ಕಡೆ ಈಗ ರಕ್ಷಿತಾ ಈಗ ಹೊರಗೆ ಬಂದ ನಂತರ ಈಗ ಫುಲ್ ಗರಂ ಆಗಿದ್ದಾರೆ ಅಂತ ಹೇಳ್ಬೋದು ಬಿಗ್ ಬಾಸ್ ತಂಡದ ಮೇಲೆ. ಇದು ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ಲರೂ ಕೂಡ ಇದನ್ನು ಎಕ್ಸ್ಪೆಕ್ಟೆಡ್ ಮಾಡಿದ್ರು. ನೀವು ಹೊರಗೆ ಬಂದ ನಂತರ ಹಿಂದೆನೂ ಕೂಡ ಒಂದು ಕಂಟೆಸ್ಟೆಂಟ್ ಒಂದು ಫಿಲಮ್ನಲ್ಲೇ ಇದ್ದಂಥವ್ರು ಸ್ಟೇಜ್ ಮೇಲೆ ಹೋಗಿ ಆಯ್ಕೆ ಆಗದೆ ಇರೋದಕ್ಕೆ ಹೊರಗೆ ಬಂದು ಇವತ್ತಿಗೂ ಕೂಡ ಬಿಗ್ ಬಾಸ್ನ ವಿರುದ್ಧವಾಗಿ ಮಾತಾಡುವಂಥದ್ದು ನೀವು ನೋಡ್ತಾನೆ ಇರ್ತೀರ. ಅದೇ ಸಂದರ್ಭದಲ್ಲಿ ಈಗ ರಕ್ಷಿತಾ ಅವರು ಎಲ್ಲೊಬ್ರು ಎಡದಿಂದ ಅಂತ ನೋಡ್ತಾ ಹೋದ್ರೆ ಅವ್ರು ಸದ್ಯ ಮನೇಲೇ ಇದ್ದರು, ತುಂಬಾ ಡಿಪ್ರೆಷನ್ಗೆ ಒಳಗಾಗಿದ್ರಂತೆ, ಅಂದರೆ ಶಾಕ್ಗೆ ಒಳಗಾಗಿದ್ರಂತೆ. ಇದನ್ನು ನಾನು ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಏನು ಏನೇ ಟಾಸ್ಕ್ ಆಡಿ ಈ ಥರ ಆಗಿದ್ದರೆ ಮಾಡೋಣ, ಬಟ್ ಇನ್ನೇನು ಏನು ಮಾಡ್ದಲೇ ಈ ಥರ ನೇರವಾಗಿ ಈ ಥರ ಶಿಕ್ಷೆ ಕೊಟ್ಟರೆ ಎಷ್ಟು ಮಟ್ಟಿಗೆ ಸರಿ ಎಂಬುದು ಇವರ ಪ್ರಶ್ನೆಯಾಗಿತ್ತು. ಮತ್ತು ನೇರವಾಗಿ ನನಗೆ ಬಿಗ್ ಬಾಸ್ ಮೇಲೆ ಬೇಜಾರಿದೆ, ಸುದೀಪ್ ಅವ್ರ ಮೇಲೆ ಕೂಡ ನನಗೆ ಬೇಜಾರಿದೆ. ಆದರೆ ಅವ್ರ ಮೇಲೆ ಅಪಾರದ ಗೌರವ ಕೂಡ ಇವತ್ತಿಗೂ ಸಹ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಈ ರೀತಿ ನಾನು ನಡೆಸ್ಕೊಂಡ್ರೆ ಎಷ್ಟು ಮಟ್ಟಿಗೆ ಸರಿ ಎಂಬುದು ನನಗೆ ಈಗಲೂ ಗೊತ್ತಾಗ್ತಿಲ್ಲ. ಆ ಕಾರಣದಿಂದಾಗಿ ನನಗೆ ತುಂಬಾ ನೋವು ಮತ್ತು ಕಣ್ಣೀರು ಸಹ ಇದೆ ಅಂತಲೂ ಕೂಡ ಈ ಮೂಲಕ ಅವ್ರು ತಿಳಿಸ್ಕೊಂಡಿದ್ದಾರೆ ರಕ್ಷಿತಾ ಅವರು. ತುಂಬಾ ಬೇಸರ ಕೂಡ ಈ ಮೂಲಕ ಅವ್ರು ವ್ಯಕ್ತಪಡಿಸಿದ್ದಾರೆ. ಆದರೆ ನಾನು ಏನಾದರೂ ಆಟ ಆಡಿಬಿಟ್ಟು ನನಗೆ ಹಿಂಗಾಗಿದ್ರೆ ನನಗೆ ಬೇಜಾರಾಗ್ತಿರ್ಲಿಲ್ಲ. ಯಾವುದೇ ಆಟ ಇಲ್ಲದೆ ಒಳಗಡೆ ಇರೋವಂಥವರ ಕೆಲವರು ಸದಸ್ಯರ ಮೇರೆಗೆ ನನ್ನ ಹೊರ ಹಾಕಿರೋದು ಬೇಜಾರಿದೆ.